ಯಾರು? ಓ ಪರಮಾತ್ಮ, ಮಹಾಮಹಿಮನದು ನೀನು ಕುಲಹೀನ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ?
ಕರ್ಣ, ಕುಲಹೀನನಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿರುವವೆ, ಒಮ್ಮೆ ಯೋಚಿಸಿ ನೋಡು.
ಪರಮಾತ್ಮ, ನಾನೆಂತಿದ್ದರೂ ಓರ್ವ ಸೂತನೆಂಬ ವಿಚಾರವು ಮರೆಯುವಂತಿಲ್ಲ ದೇವ.
ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿದೇವಿಯೇ ನಿನ್ನ ತಾಯಿಯು, ಸೂರ್ಯದೇವನೇ ನಿನ್ನ ಜನಕ, ಲೋಕೈಕ ವೀರರಾದ ಪಾಂಡವರು ನಿನ್ನ ಸಹೋದರರು.
ಕೃಷ್ಣ, ವಾಸುದೇವ, ಮುರಹರಿ, ಕಾಮಜನಕಾರಿಯೇ ಸ್ವಾಮಿ, ಕಾಮಜನಕಾರಿಯೇ ನಮನ. ಪರಮಾತ್ಮ,
ಕರ್ಣ,
ಕಾಮಜನಕಾರಿಯೇ ಸ್ವಾಮಿ, ಕಾಮಜನಕಾರಿಯೇ ನಮನ. ಪಾಮರನಾದ ಈ ಸೂತನು ಪ್ರೀತಿ ಮೂಡಿ ಹೋದು ಸತ್ಯಕ್ಕೆ ಸನಿಹವೇ. ಪಾಮರನಾದ ಈ ಸೂತನು ಪ್ರೀತಿ ಮೂಡಿ ಹೋದು ಸತ್ಯಕ್ಕೆ ಸನಿಹವೇ. ನಿನ್ನೆ ನುಡಿಯ ಮೇಲ್ ಭರವಸೆ ಹಿಡೇನಾ, ನಿನ್ನೆ ನುಡಿಯ ಮೇಲ್ ಭರವಸೆ ಹಿಡೇನಾ. ಕಾಮಜನಕಾರಿಯೇ ಸ್ವಾಮಿ, ಕಾಮಜನಕಾರಿಯೇ ನಮನ. ಕೃಷ್ಣ,
ಕರ್ಣ,
ಯಾರೋ ಹೊಡೆದು ಜಲದೊಳೆಸೆದ ದಶಹೀನ ಶಿಶುವಂತೆ ನಾನು. ಪರಮಾತ್ಮ, ಯಾರೋ ಹೊಡೆದು ಜಲದೊಳೆಸೆದ ದಶಹೀನ ಶಿಶುವಂತೆ ನಾನು. ಮತ್ಸ್ಯಗಾರರಿಗೆ ನಾವೆಲ್ದೊರೆತ ಹಣಮಸೇಯನು ನಾನು. ಮತ್ಸ್ಯಗಾರರಿಗೆ ನಾವೆಲ್ದೊರೆತ ಹಣಮಸೇಯನು ನಾನು. ಮಾತಾ ಪಿತರಿಗೂ ಮಿಗಿಲಾದ ಭಕ್ತರು, ಪ್ರೀತಿಯಿಂದೇನು ಸಲುಹಿದರಾದರು, ಜಾತಿ ವಿಚಾರ ಕೇಳದಾದರು. ಪರಮಾತ್ಮ, ಮಾತಾ ಪಿತರಿಗೂ ಮಿಗಿಲಾದ ಬೆಸ್ತರು, ಪ್ರೀತಿಯಿಂದೇನು ಸಲುಹಿದರಾರರು, ಜಾತಿ ವಿಚಾರವ ಕೇಳದಾದರು, ಜಾತಿ ವಿಚಾರವ ಕೇಳದಾದರು. ಕಾಮಜನಕ ಹರಿಯೇ ಸ್ವಾಮಿ, ಕಾಮಜನಕ ಹರಿಯೇ ನಮನ. ಪರಮಾತ್ಮ, ನೀನು ಹೇಳುತ್ತಿರುವುದು ಆಶ್ಚರ್ಯವಿದೆಯಲ್ಲ. ಓಹೋ, ಮರೆತಿದ್ದೆನು, ಇದು ಯುದ್ಧ ಕಾಲ. ನೀನಾದರೂ ಪಾಂಡವರ ಪಕ್ಷಪಾತಿ, ಅವರ ತಲೆಕಾಯಲು ಈ ರೀತಿಯಾಗಿ ನನ್ನನ್ನು ವಂಚಿಸಿದಿರ ದೇವಾ.
ಕರ್ಣ, ಕರ್ಣ, ರಾಜಾದಿ ರಾಜನೆನಿಸಿ ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಾಗಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿ ಕುಳಿತುಕೊಂಡಿರುವೆಯಲ್ಲ, ನಾನು ಏನು ಹೇಳಲಿ?
ಪರಮಾತ್ಮ, ದೇವಾ, ಶೋಧನೆಯೇನಿದು ವಿಧಿ ಶಾಪ, ಪಾಪಿಯಾದ ಪರಿತಾಪ ಕೀಡ ದೇವಾ, ಶೋಧನೆಯೇನಿದು ಶಾಪ. ಪರಮಾತ್ಮ,
ಕರ್ಣ,
ಬಹುದಿನ ನೊಂದೇ ಬಂಧುಗಳಾರೆಂದು ಇಂದು ಹೋದನ ಅಪನಿಂದೆಯಲ್ಲಿ ಬೆಂದೆ. ಬಹುದಿನ ನೊಂದೇ ಬಂಧುಗಳಾರೆಂದು ಹಿಂದು ಹೋದನ ಅಪನಿಂದೆಯಲ್ಲಿ ಬೆಂದೆ. ಬಂದ ವಿಮೋಚನ ಮಾರ್ಗವನ್ನರಿಯದೆ, ಬಂದ ವಿಮೋಚನ ಮಾರ್ಗವನ್ನರಿಯ ದೇವಾ, ಶೋಧನೆಯೇನಿದು ಶಾಪ, ಪಾಪಿ ಯಾದ ಪರಿತಾಪ ಕೀಡ ದೇವಾ, ಶೋಧನೆಗೇನಿದು ಶಾಪ. ಕೃಷ್ಣ,
ಕರ್ಣ,
ಜನ್ಮಹರಾಸದ ಆಂತರವರೆತು ಜನ್ಮದಾತೆಯ ನಿರ್ದಯ ಹೊರತು ಕೃಷ್ಣ ಕೃಷ್ಣ ಕೃಷ್ಣ. ಜನ್ಮಹ್ರಾಸದ ಆಂತರವರೆತು ಜನ್ಮದಾತೆಯ ನಿರ್ದಯ ಹೊರತು ಜೀವಿಸಲೇ ಪರಿ ಸಹಜರ ಜೊತೆಗೂಡಿ.
ಹೌದು ಕರ್ಣ.
ಪರಮಾತ್ಮ, ಜೀವಿಸಲೇ ಪರಿ ಸಹಜರ ಜೊತೆಗೂಡಿ ಪಾತಕಿ ಜೀವನ ಸಂಕಟ ಕಾರಣ, ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆ ಏನಿದೆ ಶಾಪ ಪಾಪಿ ಯಾಗ ಪರಿತಾಪ ಕೀಡ ದೇವಾ ಶೋಧನೆ ಏನಿದೆ ಶಾಪ ವಿಧಿ ಶಾಪ ವಿಧಿ ಶಾಪ. ಪರಮಾತ್ಮ, ಪಾಂಡವರು ನನ್ನ ಸಹೋದರದ ಪಕ್ಷದಲ್ಲಿ ಅವಳನ್ನು ಯುದ್ಧ ಮಾಡಿದರೆ ರವಾದ ನರಕಕ್ಕೆ ಬೀಳುವನು.
ಕರ್ಣ,
ನಂಬಿದ ಸ್ವಾಮಿಗೆ ದ್ರೋಹ ಮಾಡೋದಂತೂ ಸಮರ ಮೋಸದಲ್ಲಿ ಉತ್ಸಾಹ ಬರ್ತದೆ ನನಗೆ. ಇಂಥ ಉಭಯ ಸಂಕಟವನ್ನು ತೊಂಡಿದ್ದ ಬೇಡ ದೇವ.
ಕರ್ಣ,
ಪರಮಾತ್ಮ,
ನನ್ನ ನುಡಿಯ ಸಂತೋಷದಿ ಆಲಿಸುವೀರ, ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ನನ್ನ ನುಡಿಯ ಸಂತೋಷದಿ ಆಲಿಸುವೀರ, ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ವೀರವರ ರವಿ ಕುವರ, ವೀರವರ ರವಿ ಕುವರ.
ಏನು, ನಾನು ಕುಂತಿ ಪುತ್ರನೇ? ಹಾಗಾದರೆ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸುವೆ ದೇವಾ?
ತಿಳಿಸುವೆನು ಕರ್ಣ. ನಿನ್ನ ಜನನ ಕರ್ಣದ್ವಾರ ಬೆಳೆದೆ ಗಂಗಾ ನದಿಯ ತೀರ.
ಪರಮಾತ್ಮ,
ಹೌದು ಕರ್ಣ, ನಿನ್ನ ಜನನ ಕರ್ಣದ್ವಾರ ಬೆಳೆದೆ ಗಂಗಾ ನದಿಯ ತೀರ, ನಾಮಧೇಯದಿ ದಾನಶೂರ. ಆ ಕರ್ಣ ನಾಮಧೇಯದಿ ದಾನಶೂರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ, ನಿನ್ನ ಚರಿತ್ರೆಯು ಆಶ್ಚರ್ಯಕರ.
ಹಾಗಾದರೆ ಈ ಲೋಕದ ಜನರು ನನ್ನನ್ನು ಸೂತ ನೀಚ ಎಂದು ಹೀಯಾಳಿಸುವರಲ್ಲ, ಏಕೆ ಪರಮಾತ್ಮ, ಏಕೆ?
ಸೂತನು ಅನಾಥನಲ್ಲವು ಚಂದ್ರಕುಲಾಧೀಶ ನೀನು. ಹೌದು ಕರ್ಣ, ಸೂತನು ಅನಾಥನಲ್ಲವು ಚಂದ್ರಕುಲಾಧೀಶ ನೀನು, ಪಾಂಡವರೊಳು ಸೇರಿಸುಕದೇ. ಆ ಕರ್ಣ ಪಾಂಡವರೊಳು ಸೇರಿಸುಗದಿ ಬಾಳುವಿ ಬಾರ ನೀನು ಕ್ಷೇಮದಿ, ಬಾಳುವಿ ಬಾರ ನೀನು ಕ್ಷೇಮದಿ, ಬಾಳುವಿ ಬಾರ ನೀನು ಕ್ಷೇಮದಿ.
ಏನು, ನಾನು ಪಾಂಡವರು ಕೂಡಿ ಬಾಳುವುದೇ?
ಕರ್ಣ,
ಅದು ಸಾಧ್ಯವಿಲ್ಲ ಕೃಷ್ಣ.
ಕರ್ಣ, ನನ್ನ ನುಡಿಯ ಸಂತೋಷದಿ ಆಲಿಸು ವೀರ, ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ, ನನ್ನ ನುಡಿಯ ಸಂತೋಷದಿ ಆಲಿಸು ವೀರ, ಮಾತೆ ಕುಂತಿಯ ಕುವರ, ಕುಂತಿ ಮಾತೆಯ ಕುವರ. ವೀರವರ ರವಿಕುವರ, ವೀರವರ ರವಿಕುವರ. ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯಾದ ಕುಂತಿ ದೇವಿಯು ತಾನು ಕನ್ಯಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ ಐದು ಮಂತ್ರಗಳ ಉಪದೇಶವನ್ನು ಹೊಂದಿ ಅವುಗಳು ಫಲಿಸುವವೋ ಇಲ್ಲವೋ ಎಂದು ಮನದಲ್ಲಿಯೇ ಸಂಶಯಪಟ್ಟು ಅವುಗಳಲ್ಲೊಂದಾದ ಸೂರ್ಯ ಮಂತ್ರವನ್ನು ಜಪಿಸಿದಾಗ ನೀನು ಜನಿಸಿದೆ. ವಿವಾಹಕ್ಕೆ ಮೊದಲು ಒಂದು ಮಗುವಿಗೆ ಜನ್ಮವಿತ್ತ ಆಕೆ ಲೋಕಪವಾದಕ್ಕೆ ಹೆದರಿ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಅನಂತರ ನಿನ್ನ ಸಾಕು ತಂದೆಯಾದ ಅಧಿರಥನ ಕೈಗೆ ಸಿಕ್ಕ ಅಸುಕಂದನಾದ ನಿನ್ನನ್ನು ಬಹಳ ಅಕ್ಕರೆಯಿಂದ ಪ್ರೀತಿಯಿಂದ ಸಾಕಿ ಸಲಹಿದವಳು ಅಧಿರಥನ ಪತ್ನಿ ರಾಧೆ. ಕರ್ಣ, ವಾಸ್ತವವಾಗಿ ನೀನು ಹಿರಿಯ ಪಾಂಡವ, ಸಿಂಹಾಸನದ ಮೇಲೆ ಹಕ್ಕಿರುವುದು ನಿನಗೆ.
ಪರಮಾತ್ಮ,
ಈಗ ನೀನಿರುವಂತೆ ನಿನಗೆಂದಿಗೂ ಆ ಸಿಂಹಾಸನ ದೊರಕದು. ದುರ್ಯೋಧನನು ಅಷ್ಟೇ ಅಲ್ಲ, ಅವನ ತೊಂಬತ್ತೊಂಬತ್ತು ಮಂದಿ ಸಹೋದರರು ಆ ಸಿಂಹಾಸನಕ್ಕೆ ಬಾಧ್ಯರು. ನಿನಗೆಂದಿಗೂ ದೊರಕದ ಗಾದೆಯದು. ಕರ್ಣ, ಪಾಂಡವರ ಪಕ್ಷಕ್ಕೆ ಬಂದು ಬಿಡು.
ಪರಮಾತ್ಮ,
ಹಿರಿಯನಾದ ನಿನ್ನನ್ನು ಸಿಂಹಾಸನದ ಮೇಲೆ ಕೂರಿಸುವ ಹೊಣೆ ನನ್ನದು. ಮುಂಬರುವ ಮಹಾಸಮರದಲ್ಲಿ ಪಾಂಡವರಿಗೆ ಗೆಲುವು ಖಚಿತ. ಭೀಷ್ಮ ದ್ರೋಣಾದಿಗಳು ಉಪ್ಪಿನ ಋಣವನ್ನು ತೀರಿಸಲು ಕಾದಿರುವ ವೃದ್ಧರು, ಜಗದೇಕ ವೀರನಾದ ಅರ್ಜುನನೊಡನೆ ಕಾದಾಡಬಲ್ಲ ಸಾಮರ್ಥ್ಯವೂ ಇರುವುದು ನಿನಗೆ. ಒಮ್ಮೆ ಯೋಚಿಸಿ ನೋಡು. ಸೂತಕುಲ ಕಾನೀನನೆಂಬ ಒಂದೇ ಒಂದು ಕಾರಣಕ್ಕೆ ಹುಚ್ಚಕುಲ ಯೋಧ ಪಡೆಯು ನಿನಗೆ ಮನಪೂರ್ವಕವಾಗಿ ಬೆಂಬಲ ನೀಯದು. ಸೋಲುವ ಕೌರವರ ಪಕ್ಷವನ್ನು ತ್ಯಜಿಸಿ ಗೆಲ್ಲುವ ಪಾಂಡವರ ಪಕ್ಷಕ್ಕೆ ಬಂದು ಬಿಡು. ಅಗ್ರ ಪಾಂಡವ.
ಪರಮಾತ್ಮ, ಪಾಂಡವರನ್ನ ಸಹೋದರಂದ ಮೇಲೆ ಭೀಮ ಅರ್ಜುನರು ನನ್ನನ್ನು ನೋಡಿದಾಗಲೆಲ್ಲ ಸೂತ ಕುಲದವ, ಹೀನ ಕುಲದವ ಎಂದು ಹೀಯಾಳಿಸುವರಲ್ಲ. ಏಕೆ ಪರಮಾತ್ಮ, ಏಕೆ? ನಾನೆಂತ ನಮ್ಮ ಇದು ಅವರಿಗೆ ತಿಳಿಯದೆ ದೇವಾ.
ಇಲ್ಲ ಕ ಇಲ್ಲ ಕರ್ಣ, ನೀನಿಂಥವನೆಂಬ ವಿಚಾರವು ಇದುವರೆಗೂ ಯಾರಿಗೂ ತಿಳಿಯದು. ಆದರೆ ನಿನ್ನ ತಾಯಿಯಾದ ಕುಂತಿ ದೇವಿಯು ನಿನ್ನನ್ನು ಕಂಡಾಗಲೆಲ್ಲ, ದೇವ, ಈ ಕರ್ಣನಾರು? ಈತನನ್ನು ಕಂಡರೆ ನನ್ನ ಮನದಲ್ಲಿ ಒಂದು ರೀತಿ ಮರುಕವು ಉಂಟಾಗುವುದಲ್ಲ ಎಂದು ಪದೇ ಪದೇ ಕೇಳುತ್ತಿದ್ದಳು. ಈಗ ತಾನೇ ಆಕೆಗೆ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ಆಕೆಯು ನಿನ್ನನ್ನು ನೋಡಲು ಬಲು ಸಂಭ್ರಮದಿಂದ ಗಂಗಾ ತೀರಕ್ಕೆ ಬರುವಳು. ಕರ್ಣ, ಆಕೆಯ ಮನಸ್ಸನ್ನು ನೋಯಿಸಬೇಡ.
ಪರಮಾತ್ಮ,
ನಾನಿನ್ನು ಬರುವೆನು.
ಆಗಬಹುದು ಪರಮಾತ್ಮ.
ನಿನಗೆ ಮಂಗಳವಾಗಲಿ ಕರ್ಣ.
ಶ್ರೀಕೃಷ್ಣ ಪರಮಾತ್ಮ ಹೇಳಿದ ಶ್ರೀಕೃಷ್ಣ ಪರಮಾತ್ಮನು ಎಂದಿಗೂ ಅಸತ್ಯ ನೋಡುತ್ತಕ್ಕನಲ್ಲ. ಹಾಗಾದರೆ ಲೋಕಕ್ಕೆ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. ಸಾವಿರ ಆನೆಗಳ ಬಲವುಳ್ಳ ರುದ್ರ ಸಂಭೂತನಾದ ಭೀಮಸೇನನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನ ಸಹೋದರರೇ. ಪರಶಿವನೊಡನೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸ್ತ್ರ ಪಡೆದು ದಶ ದಿಕ್ಕುಗಳಲ್ಲೂ ಯಾರೊಡನೆ ಯುದ್ಧಕ್ಕಿಂತಲೂ ಅಪಕೀರ್ತನ ಹೊಂದದ ಅರ್ಜುನನು ನನ್ನ ಸಹೋದರನೇ. ಅರ್ಜುನ, ಕಾಳಗದಲ್ಲಿ ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆ ಮಾಡಿರುವನಲ್ಲೋ, ನಿನ್ನ ಶಿರಸ್ಸು ಭೂಮಿ ಮೇಲೆ ಬಿದ್ದು ರಕ್ತದ ಮಣಿಯನ್ನು ಕೊಚ್ಚಿಕೊಂಡು ಹೋಗುವುದನ್ನು ಈ ಪಾಪಿ ಕಣ್ಣುಗಳಿಂದ ಹೇಗೆ ನೋಡಲಿ? ಅಯ್ಯೋ, ಇದುವರೆಗೂ ಬಂಧು ಬಾಂಧವರು ಯಾರೆಂದು ತಿಳಿಯದೆ ವ್ಯಥೆ ಪಡೆದಿದ್ದ ನನಗೆ ಇಂದು ಬಂಧು ಬಾಂಧವರು ಇಂಥವರೇ ಎಂದು ತಿಳಿದ ಬಳಿಕ ಎಂಥ ಭಯ ಸಂಕಟ ಪ್ರಾಪ್ತವಾಯಿತು. ಅಯ್ಯೋ ಪಾಪಿ ಕರ್ಣ, ಪಾಂಡುಪುತ್ರ ಆದ ನೀನು ಪಾಂಡು ಕುಮಾರನೇ ಕೊಲ್ಲಲು ನಿಂತಿರುವೆಯಲ್ಲೋ. ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ, ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ, ದುರದುಳ್ ತಮ್ಮಂದಿರ ನಾಂ ಕೊಲ್ಲೋದೇ ಕೊಲ್ಲೋದೇ ಬಿಟ್ಟೊಡೆ, ಕೊಲ್ಲದೆ ನಾ ಬಿಟ್ಟೊಡೆ ಕೌರವೇಂದ್ರ ಈ ದರೆಯೊಳ್ ಸುಖ ಸಂಪತ್ತಿ ನಿಂಬಾಳ್ವನೇ. ಚಲದೆ ಪಾರ್ಥನರುಂಡಂ ತರದು, ಚಲದೆ ಪಾರ್ಥನರುಂಡಂ ತರದು ಮತ್ಸಾಮಿಗೆ ಮಮ ಸಾಮಿಗೆ ಆನಂದಂ ಸಲ್ಲಿಸಲಾಗದೆ ಪಾರ್ಥನ ಘೋರ ಶರಕೆ ನಾಂ ತುತ್ತಾಗಲೇ. ನಾಂ ಸಾಯಲೇ.